ನಾವು ಅನ್ಕೋಬಾರ್ದು. ಒಳ್ಳೆ ಗುಣಮಟ್ಟದ ಒಂದು ಹೆಲ್ಮೆಟ್ ಅನ್ನು ಕೊಡ್ತಾ ಇದ್ದಾರೆ ಹರಿನಾಥ್ ರೆಡ್ಡಿ ಅವರು. ಪ್ರತಿಯೊಬ್ಬರು ಸಹ ಹೆಲ್ಮೆಟ್ ಅನ್ನ ಬಳಸಲೇಬೇಕು ಅಂತ. ನಿಜವಾಗ್ಲೂ ನಾವು ಇಷ್ಟಕ್ಕೆ ಮುಂಚೆಯಿಂದಾನೇ ಬಳಸಲೇಬೇಕಾಗಿತ್ತು. ನಮಗೆ ಗೊತ್ತಿದ್ದಂಗೂ ಕೂಡ ಹೆಲ್ಮೆಟ್ ಇದ್ದಿದ್ರೆ ಅವನು ಬಚಾವಾಗ್ತಿದ್ದ ಅನ್ನುವಂಥದ್ದು ಸನ್ನಿವೇಶಗಳು ತುಂಬಾನೇ ಕೇಳಿದ್ವಿ. ಬಿದ್ದರೆ ತಲೆ ಒಂದು ಕಾಪಾಡ್ಕೊಂಡ್ರೆ ಬೇರೆ ಯಾವುದೇ ಭಾಗ ಎಡವಟ್ಟಾದ್ರೂ ಕೂಡ ರಿಪೇರಿ ಆಗುತ್ತೆ. ತಲೆಗೆ ಏಟಾದ್ರೆ ಅವ್ನು ಬದುಕೋದಿಲ್ಲ. ಹಾಗಾಗಿ ಹೆಲ್ಮೆಟ್ ಕಡ್ಡಾಯ. ಇದೆಯಲ್ಲ ಅಂತೇಳಿ, ಮನೇಲಿ ಇದೆಯಲ್ಲ ಅಂತೇಳಿ ಹಾಕೊಂಡು ಹೋಗ್ತಾರೆ ಅನ್ನೋ ದೃಷ್ಟಿಯಿಂದ ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತು ನಮ್ಮ ಉಲ್ಲೋಡ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೊಡ್ತಾ ಇರ್ತಕ್ಕಂಥ ಒಂದು ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ.
ಕಲ್ಸೋಣ ಅಂತ ಅವರು ನಮ್ಮ ಬಾಗೇಪಲ್ಲಿ ಕ್ಷೇತ್ರಕ್ಕೆ ಎಲ್ಲ ಪಂಚಾಯತ್ಗೂ ಎಲ್ಲ ಮನೆಗೂ, ಮನೆಯಲ್ಲಿ ಎರಡಿದ್ರೆ ಎರಡು, ಮೂರಿದ್ರೆ ಮೂರು, ಯಾರಿಗೂ ಇಲ್ದಿರ ಕೊಟ್ಟು ಕಲಿಸ್ಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ದಾರೆ. ನಾವು ಎಲ್ಲದರಲ್ಲೂ ನೆಗ್ಲೆಕ್ಟ್ ಮಾಡ್ತೀವಿ. ಮುಖ್ಯವಾಗಿ ಆರೋಗ್ಯ. ಆರೋಗ್ಯ ಇದ್ರೇನೆ ನಾವೇನ್ ಮಾಡ್ಬೇಕಂದ್ರು ಮುಂದೆ ಆಗೋದು. ಫಸ್ಟ್ ಪಾಯಿಂಟ್ ಆರೋಗ್ಯನೇ ನಾವು ಕಾಪಾಡ್ಕೊಳ್ಳೋದು. ಆರೋಗ್ಯ ಇರ್ಬೇಕು ತಾನೆ. ಮುಖ್ಯವಾಗಿ ಊಟ ಮಾಡಬೇಕು, ಮಿತವಾಗಿ ಮಾಡಬೇಕು. ಮಿತವಾಗಿ ಭೋಜನ ಮಾಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮವ್ರು ಏನ್ ಹೇಳ್ತಾರೆ, ನಾನ್ ವೆಜ್ ಮಾಡ್ತಾರೆ. ನಾನ್ ವೆಜ್ ತುಂಬಾ ತಿಂದ್ಬಿಡ್ತಾರೆ. ಅಂದ್ರೆ ಏನಾಗುತ್ತೆ, ಇವು ಟ್ರ್ಯಾಕ್ಟರ್ಗೆ ತುಂಬಾ ಲೋಡ್ ಮಾಡ್ತಾರೆ, ಅದು ಅಪ್ಪತ್ತುತ್ತೆ. ಅಪ್ಪತ್ತಿದಾಗ ಮೂರು ಜನ. ಮುಂಚೆ ಎಲ್ಲ ಕಷ್ಟ ಪಡ್ತಾ ಇದ್ರು, ಸಲಿಕಿ, ಗುದ್ದಲಿ, ನೇಗಿಲು. ಇವಾಗ ಯಾವುದು ಇಲ್ಲ. ಎಲ್ಲದಕ್ಕೂ ಟ್ರ್ಯಾಕ್ಟ್ರು, ಮಿಷಿನರಿ ಆಲ್ಮೋಸ್ಟ್ ಎಲ್ಲ ಬಂದ್ಬಿಟ್ಟಿದೆ. ಕಷ್ಟ ಪಡುವರೇ ಇಲ್ಲ. ಅದಕ್ಕೆ ಇದನ್ನ ಕೂಡ ಹಾಕೊಳ್ಳಿ, ಏನೂ ಆಗಲ್ಲ, ನೀಟಾಗಿ ಗಟ್ಟಿಯಾಗಿರುತ್ತೆ ಅಲ್ಲಿ. ಅದ್ ಬಿಟ್ಟು ಆಚೆ ಬರೋದು.
ಚಾರಿಟಬಲ್ ಟ್ರಸ್ಟ್ ಇಂದ ಈ ತರ ಅಂದ್ರೆ ಒಂದೂವರೆ ತಿಂಗಳ ಹಿಂದ್ಗಡೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಆದೇಶವನ್ನು ಹೊರಡಿಸಿರ್ತಾರೆ. ಅಂದ್ರೆ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸಲೇಬೇಕು ಅಂತ. ಅದು ಅವರು ಒಳ್ಳೇದಕ್ಕಲ್ಲ, ನಿಮ್ಮ ಎಲ್ಲರೂ ಒಳ್ಳೇದಕ್ಕೆ. ನಮ್ಮ ಚಂದ್ರಶೇಖರ್ ರೆಡ್ಡಿ ಅವರು ಆಗ ಹೇಳಿದ್ರು, ಒಂದು 50 ಆಕ್ಸಿಡೆಂಟ್ ಆದ್ರೆ ಅದರಲ್ಲಿ 25 ತಲೆಗೆ ಪೆಟ್ಟಾಗಿ ಸಾವನ್ನಪ್ಪಿರ್ತಾರೆ. ಆಕ್ಸಿಡೆಂಟ್ ಅಲ್ಲಿ ಕೈ ಕಾಲು ಆದ್ರೂ ಏನಾದ್ರೂ ಕಟ್ಕೊಳ್ತದೆ, ಬಟ್ ತಲೆಗೆ ಏನಾದ್ರೂ ತಲೆಗೆ ಏಟು ಹೊಡೆದ್ರೆ ಅದು ಕಟ್ಕೊಳ್ಳಕ್ಕೆ ತುಂಬಾ ಕಷ್ಟಕರವಾದ ಕೆಲಸ. ಅದಕ್ಕೋಸ್ಕರ ಈ ಒಳ್ಳೆ ಕಾರ್ಯಕ್ರಮ ಇದೆ, ಇದು ನಿನ್ನ ಕ್ಷೇತ್ರವಾರು ಕೊಡಪ್ಪ ಅಂತ ನಮ್ಮ ಸುಧಾಕರ್ ರೆಡ್ಡಿ ಅಣ್ಣವರು ಒಂದೂವರೆ ತಿಂಗಳ ಹಿಂದ್ಗಡೆನೆ ನನ್ಗೆ ಆದೇಶ ಮಾಡಿದ್ರು. ಹೆಲ್ಮೆಟ್ 10, 20 ಆದ್ರೆ ನಾವು ಅಂಗಡಿಗೆ ಹೋಗಿ ತಗೊಂಡು ಬರ್ಬೋದು. ಎಲ್ಲ ಬೆಂಗಳೂರಲ್ಲಿ ಒಂದು ಹೋಲ್ಸೇಲ್ ಅಂಗಡಿಗೆ ಹೋದ್ರೆ ಆ ಹೋಲ್ಸೇಲ್ ಅಂಗಡಿ ಎಲ್ಲ ಕಂಪ್ಲೀಟ್ ಲೋಡ್ ಮಾಡಿದ್ರೆ ಒಂದು 100, 1000ನೋ 500 ಸಿಗ್ತದೆ ಅಷ್ಟೇ. ಸಾವಿರ ಗಟ್ಟಲೆ ಸಿಗಲ್ಲ. ನಾನು 25,000 ಹೆಲ್ಮೆಟ್ ಕೊಡೋಣ ಅಂತ ಒಂದು ಅಂಚನೆ ಮಾಡಿದ್ವಿ. ಮೊಟ್ಟ ಮೊದಲನೇ ದಿವಸನೇ ಅಮ್ಮಸಂದ್ರ ಮತ್ತೆ ತಿರುಮನಿ ಎರಡು ಪಂಚಾಯಿತಿ ನಮ್ಮ ಸುಧಾಕರ್ ಅಣ್ಣನವರ ನೇತೃತ್ವದಲ್ಲಿ ಅವರ ನಿರ್ದೇಶನದ ಮೇರೆಗೆ ಅವರೇ ಬಂದು ಚಾಲನೆ ಮಾಡಿದ್ರು. ಆವತ್ತು 2250 ಹೆಲ್ಮೆಟ್ ಆಗೋಗಿದೆ ಎರಡು ಪಂಚಾಯಿತಿಗೆ. ಆ ಮಟ್ಟದಲ್ಲಿ ಹೋದ್ರೆ ನಮ್ಮ ಬಾಗೇಪಲ್ಲಿ ಮತ್ತೆ GUDIBANDE, ಚೇಳೂರು ಮೂರು ತಾಲೂಕುಗಳನ್ನು ಒಳಗೊಂಡಂತಹ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿರುವಂತಹ ಕ್ಷೇತ್ರ. ಈ ಕ್ಷೇತ್ರಕ್ಕೆ 25,000 ಸಾಕಾಗಲ್ಲ, ಇನ್ನ ಜಾಸ್ತಿ ಮಾಡಬೇಕು ಅಂತ 40,000 ಆದ್ರೂ ಕೊಡು, 50,000 ಆದ್ರೂ ಕೊಡು ಅಂತ ನಮ್ಮ ಸಂಸದರು ಈ ರೀತಿ ಒಂದು ಡೈರೆಕ್ಷನ್ ಕೊಟ್ಟರು ನನಗೆ. ಪ್ರತಿಯೊಬ್ಬ ಕಾರ್ಯಕರ್ತರಿಗೂ, ಪ್ರತಿಯೊಬ್ಬ ಮುಖಂಡರಿಗೂ, ಅಕ್ಕ ತಂಗಿಯರಿಗೂ ಒಂದು ಮನೆಗೆ ಎರಡು ಗಾಡಿ ಇದ್ರೆ ಎರಡು ಗಾಡಿಗೆ ಹೆಲ್ಮೆಟ್ ಕೊಡು. ಇಲ್ಲ ನೀವು ಹೆಲ್ಮೆಟ್ ಏನು ಒಂದು ದೊಡ್ಡದು ಅಂತ ಕಿರೀಟ ಅಂತೇನಿಲ್ಲ. ಅಂದ್ರೆ ಯಾವುದಾದ್ರೂ ನನ್ನಿಂದ ಒಂದು 10 ಪ್ರಾಣ ಉಳಿದ್ರು ಸಾಕು ಅಂತ ನಮ್ಮ ಒಂದು ಮನೋಭಾವನೆ ಅಷ್ಟೇ. ಹೆಲ್ಮೆಟ್ ತುಂಬಾ ಮುಖ್ಯವಾದ ಕೆಲಸ. ಯಾಕಂದ್ರೆ ಮೊನ್ನೆ ಅಗಲಗುರ್ಕಿಯಲ್ಲಿ ಹುಡುಗಿರ್ಬೋದು, ತಂದೆ ಆಗಿರ್ಬೋದು, ತಮ್ಮನಾಗಿರ್ಬೋದು, ಆ ಮನೆಗೆ ಅವರೇ ಗಾಡಿ ಓಡಿಸೋರು ಅಂದ್ರೆ ಅವರೇ ಬುದ್ಧಿವಂತರು ಇರ್ತಾರೆ. ಅದ ಹೆಲ್ಮೆಟ್ ಹಾಕೊಂಡ್ರೆ ಅದೊಂದು ಇದಾದ್ರೆ ಕೈಯೋ ಕಾಲ ಏನಾದ್ರೂ ಭಾವಿಸಬೇಡಿ, ಅನಿತಾನೂ ಭಾವಿಸಬೇಡಿ, ಏನಪ್ಪ ಹಿಂಗೆ ಹೇಳ್ತಾ ಇದ್ದಾರೆ ಅಂತ. ನಾವೇನು ಒಂದು ಬೋರ್ವೆಲ್ ಇದಕ್ಕೆ ಯಾರು ಪೊಲೀಸ್ ಅವ್ರು ಹಿಡಿಯಲ್ಲ, ಬೋರು ರನ್ ಮಾಡ್ಸೋಣ, ಇಲ್ಲ ಸೀಮಾಸಿಗೆ ಹುಲ್ಲು ಕೊಯ್ಕೊಂಡು ಬರೋಣ ಅಂತ ಹೋಗ್ತಿರಲ್ಲ, ನೀವು ದಯಮಾಡಿ ಹೆಲ್ಮೆಟ್ ಧರಿಸ್ಕೊಂಡೇ ಹೋಗಿ, ಏನಾಗಲ್ಲ.
ದಿನದಲ್ಲಿ ಕೆಲವರು ಜಿಲ್ಲಾ ವೈಸ್ ತಗೊಂಡಾಗ ಸುಮಾರು ಜನ ಇರ್ತಾರೆ. ಹುಡುಗರು ಈ ಕಾಲದಲ್ಲಿ ಅದೇ ರೀತಿಯಲ್ಲಿ ಒಳ್ಳೆ ಫ್ಯಾಕ್ಟ್ರಿಗಳು, ಸೈಕಲ್ ಮೋಟ್ರ್ ಆಗ್ಬೋದು, TVS ಆಗ್ಬೋದು, ಕಾರ್ಗಳಾಗ್ಬೋದು, ಎಷ್ಟು ವೇಗವಾಗಿ ಜನ ಬೆಳೀತಾ ಇದ್ದಾರೆ ಅದೇ ವೇಗವಾಗಿ ಕಾರ್ಖಾನೆಗಳಲ್ಲಿ ಕಾರುಗಳು ಇವೆಲ್ಲ ಉತ್ಪತ್ತಿ ಆಗ್ತಾ ಇದೆ. ಪ್ರತಿಯೊಬ್ಬರೂ ಇವತ್ತಿನ ದಿವಸ 5,000 10,000 ಕಟ್ಟಿದ್ರೆ ಒಂದು ವೆಹಿಕಲ್ ಕೊಡ್ತಾರೆ, ಕಾರ್ಗೆ 50,000 ಕೊಟ್ಟರೆ ಒಂದು ಕಾರ್ ಕೊಡ್ತಾರೆ. ಅದರಿಂದ ನೀವೆಲ್ಲ ಯಾವ ರೀತಿ ಆ ವೆಹಿಕಲ್ಗಳನ್ನು ಉಪಯೋಗಿಸ್ಬೇಕು ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡಿಕೊಂಡು ನಡಿಬೇಕಾಗ್ತದೆ. ಅದಕ್ಕೆ ಈ ಹೆಲ್ಮೆಟ್ ಕೊಡ್ತಕ್ಕಂಥ ಉದ್ದೇಶ ಹರಿನಾಥ್ ರೆಡ್ಡಿಯವರು, ಮಿಕ್ಕವರು ಮಾತಾಡಿರೋರು ಎಲ್ಲ ಹೇಳಿದ್ದಾರೆ. ಅದರಿಂದ ನೀವು ಹೆಲ್ಮೆಟ್ ಧರಿಸಿದ್ರೆ ಏನಾಗ್ತೈತೆ, ಒಂದು ಆಕ್ಸಿಡೆಂಟ್ ಆದರೆ ತಲೆಗೆ ಪೆಟ್ಟಾಗದಿರ.
ಎಲ್ಲರಿಗೂ ಎಲ್ಲ ಹೆಲ್ಮೆಟ್ಗಳು ಇರೋದಿಲ್ಲ. ಹೆಲ್ಮೆಟ್ಗಳು ಇರದೇ ಇರ್ತಕ್ಕಂಥವ್ರು, ಅದನ್ನು ತಗೊಳ್ಳಿಕ್ಕೆ ಆಗದೆ ಇರ್ತಕ್ಕಂಥವ್ರು, ಬಡವರು, ದೀನದಲಿತರು, ಇಂಥವ್ರೆಲ್ಲರಿಗೂ ಒಂದು ಉಪಯೋಗ ಆಗಲಿ ಅಂತ ಇವರು ನಮ್ಮ ಸಮಾಜ ಸೇವಕರು ಮುಖಂಡರಾಗಿರ್ತಕ್ಕಂಥ ಹರಿನಾಥ್ ರೆಡ್ಡಿ ಅಣ್ಣವರು ಉಚಿತವಾಗಿ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಂದೆ
ಉಲ್ಲೋಡಲ್ಲಿ ಲೇಟ್ ಆಯ್ತು, ನೀವೆಲ್ಲ ಕ್ಷಮಿಸಬೇಕಾಗ್ತದೆ. ಎಲ್ಲೋಡು ಗ್ರಾಮ ಪಂಚಾಯಿತಿ ವತಿಯಿಂದ ಬಂದಿರುವಂತಹ ದ್ವಿಚಕ್ರ ವಾಹನ ಸವಾರರು, ಹಿರಿಯ ಮುಖಂಡರು, ನಾವು ಈ ಎಲ್ಲೋಡು ಗ್ರಾಮದಲ್ಲಿ ಈ ಸುಂದರವಾದ ಸ್ಥಳ ಅಂದ್ರೆ ಆದಿನಾರಾಯಣ ಸ್ವಾಮಿ ಸನ್ನಿಧಿಯಲ್ಲಿ ಇದೊಂದು ಒಂದು ಮಗನ ತಂದೆಗೆ ಮಗ ಆಗ್ಬೋದು, ಮಗನಿಗೆ ತಂದೆ ಆಗ್ಬೋದು. ನಮ್ಮ ಸುರಕ್ಷತೆ ಬೇಕಂದ್ರೆ ಹೆಲ್ಮೆಟ್ ಅನ್ನು ನೀವು ಧರಿಸಿದ್ರೆ ತುಂಬಾ ಒಳ್ಳೆಯ ಕಾರ್ಯಕ್ರಮ. ISI mark ಇರುವಂತ ಒಳ್ಳೆಯ ಹೆಲ್ಮೆಟ್ ಅದು ಕೊಡಿಸ್ಬೇಕಂದ್ರೆ ಈ ಕಾನಪರೇಟ್ ಅನ್ನ ಆಗ್ಬೋದು, ಸುಧಾಕರ್ ಅನ್ನ, ಕೇಶವರೆಡ್ಡಿ ಅನ್ನ, ಇವರು ಡೈರೆಕ್ಷನ್ ಕೊಟ್ರು ನಾವು ಕೊಡಂಗಿದ್ರೆ ಒಳ್ಳೆ ಇದೆ ಕೊಡೋಣ ಅಂತ. ನಾವು ಯಾವುದೇ ಒಂದು ಪಕ್ಷ ಭೇದ ಭಾವ ಇಲ್ಲ, ಇಲ್ಲ ಆ ಜಾತಿಯವರು ಕೊಡ್ಬೇಕು, ಇದು ಇವರು ಕೊಡ್ಬೇಕು ಅನ್ನೋದಿಲ್ಲ. ಯಾರು ದ್ವಿಚಕ್ರ ವಾಹನ ಒಂದು ಹೆಲ್ಮೆಟ್ ಅನ್ನು ಕೊಟ್ವಿ. ನಮ್ಮ ಸಂಸದರು ಮೊನ್ನೆ ತಾನೇ ಬಂದು ಅಮ್ಮಸಂದ್ರ ಮತ್ತು ತಿರುಮನಿ ಗ್ರಾಮ ಪಂಚಾಯಿತಿಯಲ್ಲಿ ಕೊಂಡಾಗ ಆ ಎರಡೇ ಪಂಚಾಯತ್ ಹೆಲ್ಮೆಟ್ ಅನ್ನು ನಾವು ಕ್ಷೇತ್ರವಾರು ಪ್ರತಿಯೊಬ್ಬರಿಗೂ ಕೊಡಕ್ಕೆ ನಾವು ನಿಶ್ಚಯಿಸಿದ್ದೇವೆ. ಹತ್ತಿದ್ರೆ ನಿಮಗೆ ಗಾಡಿ ಕೀ ಎಷ್ಟು ಮುಖ್ಯನೋ, ಗಾಡಿಗೆ ಪೆಟ್ರೋಲ್ ಎಷ್ಟು ಮುಖ್ಯನೋ, ನೀವು ಹೆಲ್ಮೆಟ್ ಧರಿಸೋದು ಅಷ್ಟೇ ಮುಖ್ಯ. ಗಾಡಿ ಹೋಗಲ್ಲ, ಗಾಡಿ ಕೀ ಇಲ್ದಿದ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ. ಅದೇ ತರ ನೀವು ಮನಸ್ಸಲ್ಲಿ ಇಟ್ಕೊಂಡು ಹೆಲ್ಮೆಟ್ ಇಲ್ದಿದ್ರೆ ನಾವು ಮುಂದಕ್ಕೆ ಹೋಗಬಾರ್ದು ಅಂತ ಒಂದು ಗುರಿಯನ್ನು ಇಟ್ಕೊಂಡು ನೀವು ದಯಮಾಡಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನೀವು ನಾವು ಹೆಲ್ಮೆಟ್ ಕೊಟ್ಟಿದ್ದು ಉಪಯೋಗ ಆಗಬೇಕು. ನಿಮ್ಮ ಅರಿವು ಮೂಡಿಸಿ ಹೆಲ್ಮೆಟ್ ಹಾಕ್ಲೇಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನೀವು ದಯಮಾಡಿಸಿ ಹೆಲ್ಮೆಟ್ ಎಲ್ಲರಿಗೂ ಹಾಕ್ಸ್ಲೇಬೇಕು. ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ದ್ವಿಚಕ್ರ ವಾಹನದವ್ರಿಗೂ ನಮ್ಮ ಹುಡುಗರಿದ್ದಾರೆ, ನಮ್ಮ ಹರಿನಾಥ್ ರೆಡ್ಡಿ ಚಾರಿಟಬಲ್ ಟ್ರಸ್ಟ್ ಇಂದ ವಾಲಂಟಿಯರ್ಸ್ ಇದ್ದಾರೆ. ಅವ್ರು ನಿಮ್ಮ ಗಾಡಿ ಹತ್ರನೇ ಬಂದು ಹೆಲ್ಮೆಟ್ ಕೊಡ್ತಾರೆ. ಹೆಲ್ಮೆಟ್ ಕೊಟ್ಟು ಅವ್ರಿಗೆ ಫೋನ್ ನಂಬರ್ ಏನಾದ್ರೂ ಇದು ಇನ್ನ 3 ವರ್ಷ, 2.5 ವರ್ಷ ಇದೆ. ನಾವೇನು ಇವಾಗಲೇ ರಾಜಕೀಯ ಮಾಡ್ಬೇಕಂತೇನು ಬಂದಿಲ್ಲ, ಸಮಾಜ ಸೇವೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆ ಪರಿಸ್ಥಿತಿ ಬಂದ್ರೆ ತಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ.
ಇನ್ನು ಮುಂದೆ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದು ಗಾಡಿ ಬರುತ್ತೆ. ಸಂತೋಷ. ಯಾಕೆಂದರೆ ಜೀವನ ಶೈಲಿ ಬದಲಾಗಿದೆ. ನವ ನವೀನ ಜೀವನಕ್ಕೆ ನಾವೆಲ್ಲ ಹೊಂದ್ಕೊಂಡಿದ್ದೀವಿ. ಹೊಂದಿಕೊಂಡಿದ್ದಾಗ ಸಕ್ಕರೆ ಸಿಹಿಯಾಗಿರ್ತದೆ, ಹೆಚ್ಚಿಗೆ ತಿಂದರೆ ಸಕ್ಕರೆ ಕಾಯಿಲೆ ಬರ್ತದೆ. ವಾಹನ ಇದೆ, ಪ್ರತಿಯೊಂದಕ್ಕೊಂದು ವೇಗನ ಇತಿಮಿತಿ ತಿಳ್ಕೊಂಡು ನಾವು ಗಾಡಿ ಓಡಿಸ್ಬೇಕು. ಗಾಡಿ ತಗೊಳ್ತಕ್ಕಂಥವರು ಪ್ರತಿಯೊಬ್ಬರಲ್ಲಿ ನನ್ನ ಒಂದು ಮನವಿ, ಫಸ್ಟ್ ನಿಮಗೆ DL ಇರಬೇಕು, ಡ್ರೈವಿಂಗ್ ಲೈಸೆನ್ಸು. ಅದನ್ನು ಕಾಲ ಕಾಲಕ್ಕೆ ನವೀಕರಣಗೊಳಿಸ್ಬೇಕು, ಅಂದರೆ ರಿನ್ಯೂವಲ್ ಮಾಡಿಸ್ಬೇಕು. ನೀವು ಗಾಡಿ ಕೊಂಡ್ಕೊಡ್ತೀರಿ, ಅದಕ್ಕೆ ಕೆಲವಕ್ಕೆ RC ಇರೋದಿಲ್ಲ, ಕೆಲವಕ್ಕೆ FC expire ಆಗಿರ್ತದೆ, ಕೆಲವಕ್ಕೆ ಇನ್ಶೂರೆನ್ಸ್.